ಹೊಸಕೋಟೆ ನಗರದ ಅಭಿವೃದ್ಧಿಗೆ ಅಗತ್ಯ ಅನುದಾನದ ಕೊರತೆ ಇದ್ದು, ಕ್ಷೇತ್ರದ ಶಾಸಕರಾದ ಶರತ್ ಬಚ್ಚೇಗೌಡರವರು ಅಗತ್ಯವಾದ ಅನುದಾನವನ್ನು ಸರ್ಕಾರದಿಂದ ಕೊಡಿಸುವ ಮೂಲಕ ನಗರದ ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಎಂದು ನಗರಸಭೆಯ ಉಪಾಧ್ಯಕ್ಷ ಸಿಪಿಎನ್ ನವೀನ್ ತಿಳಿಸಿದರು. ನಗರಸಭೆಯ ಸಾಮಾನ್ಯ ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಂಟಿಬಿ ನಾಗರಾಜ್ರವರು ಸಚಿವರಾಗಿದ್ದ ಸಂದರ್ಭದಲ್ಲಿ ನಗರೋತ್ಥಾನ ಯೋಜನೆಯಡಿಯಲ್ಲಿ ಅರವತ್ತು ಕೋಟಿ ರುಗಳ ಅನುದಾನವನ್ನು ತಂದಿದ್ರು. ಆದರೆ ಆ ಕೆಲಸಗಳು ಯಾವುದೂ ಪೂರ್ಣಗೊಂಡಿಲ್ಲ. ಸರ್ಕಾರ ಅನುದಾನ ಬಿಡುಗಡೆ ಮಾಡದ ಪರಿಣಾಮವಾಗಿ ಗುತ್ತಿಗೆದಾರರು ಕೆಲಸ ಮಾಡ್ತಿಲ್ಲ. ಆದ್ದರಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದು, ಶಾಸಕರು ಕೂಡ ಕಾಂಗ್ರೆಸ್ ಪಕ್ಷದವರಾಗಿದ್ದಾರೆ. ಸರ್ಕಾರದ ಮೇಲೆ ಒತ್ತಡ ಹಾಕಿ ಅನುದಾನವನ್ನು ದೊರಕಿಸಿಕೊಡುವ ಕೆಲಸ ಮಾಡಬೇಕು. ಅಷ್ಟೇ ಅಲ್ಲದೆ ಹೊಸಕೋಟೆ ನಗರದಲ್ಲಿ ಕಸದ ಸಮಸ್ಯೆ ಇದ್ದು, ಕಲ್ಲಹಳ್ಳಿ ಬಳಿ ನಿರ್ಮಾಣ ಆಗಿರುವ ಕಸ ವಿಲೇವಾರಿ ಘಟಕವನ್ನು ಸಹ ಉದ್ಘಾಟನೆ ಮಾಡಿಕೊಡಬೇಕು ಎಂದು ಈ ವಿಚಾರವಾಗಿ ಎಲ್ಲ ಸದಸ್ಯರು ಶಾಸಕರ ಜೊತೆ ಸಭೆ ನಡೆಸುವುದರ ಮೂಲಕ ನಗರದ ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಎಂದು ತಿಳಿಸಿದರು.
ಇವತ್ತಿನ ದಿನ ಅಧ್ಯಕ್ಷರು ಉಪಾಧ್ಯಕ್ಷರು ಮೊದಲನೇ ಸಾಮಾನ್ಯ ಸಭೆ ಇವತ್ತು. ಇವತ್ತು ಎಲ್ಲ ನಮ್ಮ ಸದಸ್ಯರು ಮೀಟಿಂಗ್ ಬಂದಿದ್ದರು. ಎಲ್ಲ ಮೀಟಿಂಗ್ ಚೆನ್ನಾಗಾಯಿತು, ಖುಷಿ ಖುಷಿ ಆಯಿತು, ಸಂತೋಷ ಆಯಿತು ನಮಗೂ. ಅದು ಚರ್ಚೆ ಆಯಿತು. ಇವತ್ತು ನಮ್ಮ ಹೊಸಕೋಟೆ ಟೌನಲ್ಲಿ ಅಭಿವೃದ್ಧಿ ಏನೋ ಯಾವ ಥರ ಏನು ಅಂತ ಚರ್ಚೆ ಆಯಿತು. ಎಲ್ಲ ಸದಸ್ಯರು ಅವರವರ ಅನಿಸಿಕೆ ಅಭಿಪ್ರಾಯಗಳು ಕೊಟ್ಟರು. ನಮ್ಮ ವಾರ್ಡಲ್ಲಿ ಈ ಸಮಸ್ಯೆ ಈ ಸಮಸ್ಯೆ ಅಂತ. ಅದಕ್ಕೆಲ್ಲ ಒಂದೇ ದಾರಿ ಏನಂದರೆ, ಇವತ್ತಿನ ದಿನ ನಮಗೆ ಹಣದ ಕೊರತೆ ಇದೆ. ನಗರಸಭೆಯಲ್ಲಾಗಿರ್ಬೋದು, ಈಗ ಎಮ್ ಟಿ ಬಿ ನಾಗರಾಜಣ್ಣವರು ಆಗ ಅರವತ್ತು ಕೋಟಿ ಅನುದಾನ ತಂದರು. ಆ ಕೆಲಸನೂ ಅಷ್ಟೇ, ಅದು ಆಗ್ತಾಯಿಲ್ಲ. ಏನಕ್ಕೆ ಆಗ್ತಾಯಿಲ್ಲ ಅಂದರೆ, ಟೆಂಡರ್ ಪಾಪ ಇವರು ಟೆಂಡರ್ ಕಾಲ್ಫಾರ್ಮ್ ಮಾಡಿದ್ರು ಅವಾಗೆಲ್ಲ. ಈ ನಮ್ಮ ಇವರು ಏನಾದರೂ ಕೆಲಸ ಮಾಡಿಲ್ಲ ಕೆಲಸ ಮಾಡಿಲ್ಲ ಅವ್ರಿಗೆ ಎರಡು ಕೋಟಿ ಮೂರು ಕೋಟಿ ಅನುದಾನ ಕೊಡಬೇಕಂತ ನಾವೆಲ್ಲ ಕರ್ಸ್ಬಿಟ್ಟು ನಾನು ಅಧ್ಯಕ್ಷರು ಮಾತಾಡಿದ್ರೆ ಅವ್ರಿಗೆ ಏನಂತಾರೆ, ನಮಗೆ ಎರಡು ಕೋಟಿ ಮೂರು ಕೋಟಿ ಅನುದಾನ ಕೊಡಬೇಕು, ಅದಕ್ಕೆ ನಾವು ಕೆಲಸ ಮಾಡ್ತಾಯಿಲ್ಲ, ನಿಲ್ಲಿಸ್ಬಿಟ್ಟಿದ್ದೀರಿ ಅಂತ. ಈಗ ನಾವು ಶಾಸಕರಲ್ಲಿ ಮನವಿ ಮಾಡ್ತೀರಿ, ಅವ್ರದ್ದೇ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಇದಕ್ಕೆ ಕೈ ಜೋಡಿಸ್ಬೇಕು. ಕೈ ಜೋಡಿಸಿ ಕೆಲಸ ಎಲ್ಲ ಮುಂದುವರಿಸಿದ್ರೆ ಎಲ್ಲ ವಾರ್ಡ್ಗಳಿಗೂ ಅಭಿವೃದ್ಧಿ ಕೆಲಸ ಮಾಡ್ಬೋದು. ಆಮೇಲೆ ಇವಾಗ ಕಸದ್ದೊಂದು ಸಮಸ್ಯೆ ಇದೆ, ಕಸದ್ದೆಲ್ಲ ಸಮಸ್ಯೆ ಇದೆ. ಕಸ ವಿಲೇವಾರಿ ಘಟಕ ಅಂತ ಅದು ರೆಡಿಯಾಗಿದೆ, ಅದು ಕಳ್ಳಹಳ್ಳಿ ಹತ್ರ. ಅದು ಶಾಸಕರು ಅದು ಸ್ವಲ್ಪ ನಮ್ಮೆಲ್ಲ ನಾವು ಹೇಳಿದ್ವಿ, ಇವತ್ತು ಮೀಟಿಂಗಲ್ಲಿ ಚರ್ಚೆ ಆಯಿತು. ಶಾಸಕರನ್ನು ಒಂದು ಮೀಟಿಂಗ್ ಮಾಡಿ ಎಲ್ಲರನ್ನೂ ನಮ್ಮ ಎಮ್ ಟಿ ಬಿ ನಾಗರಾಜಣ್ಣ ಎಲ್ಲರನ್ನೂ ಒಂದು ಒಟ್ಟುಗೂಡಿಸಿ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಅದೊಂದು ಡಿಸ್ಕಸ್ ಆಯಿತು. ಆಮೇಲೆ ಹೊಸ ನಗರಸಭೆ ಅದೊಂದು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಈ ಹಳೆ ಆಫೀಸಿದು ನಗರಸಭೆ ಅಲ್ಲಿ ಹೋಗ್ಬೇಕು, ಆ ಬಿಲ್ಡಿಂಗ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸದಸ್ಯರು ಒಪ್ಪಿಗೆ ಕೊಟ್ಟಿದ್ದಾರೆ. ಅದು ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ರೆಡಿ ಆಗ್ಬಿಟ್ಟು ಅಲ್ಲಿ ಆ ನಗರಸಭೆ ಶಿಫ್ಟ್ ಆಗೋಣ ಅಂತ ಹೇಳ್ಬಿಟ್ಟು ಅದು ಡಿಸ್ಕಸ್ ಆಯಿತು. ಆಮೇಲೆ ನೀರ್ದು ಮೇಯ್ನು ಜನಗಳಿಗೆ ನೀರು ನೀರು ಇಲ್ಲ, ನೀರು ಈಗೇನು ಸಮಸ್ಯೆ ಇಲ್ಲ, ಬರ್ತಾಯಿದೆ. ಆದರೆ ಇನ್ನೂ ಸ್ವಲ್ಪ ಎರಡು ದಿನಕ್ಕೆ ಮೂರು ದಿನಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ಅದು ಚರ್ಚೆ ಆಯಿತು. ಕಸದ್ದು ಸ ಚರ್ಚೆ ಆಯಿತು. ಎಲ್ಲ ಸದಸ್ಯರು ಒಪ್ಪಿಗೆ ಕೊಟ್ಟಿದ್ದಾರೆ. ಅಧ್ಯಕ್ಷರು ಉಪಾಧ್ಯಕ್ಷರು ನೀವು ಕೆಲಸ ಮಾಡಿರಿ, ನಾವು ನಿಮ್ಮ ಹಿಂದೆ ಇರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಾವು ಅದ್ರ ತಕ್ಕಂಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಕೆಲಸ ಮಾಡ್ತೀರಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.